Hello ನಮಸ್ತೆ, ಇದು Lucky Goat Farm. ನೀವು ನೋಡ್ತಾ ಇರ್ಬೋದು ಆಲ್ಮೋಸ್ಟ್ ಎಲ್ಲ ಕಸ್ಟಮರು ಉಸ್ಮಾನಾಬಾದಿ ಹೇಗೆ, ಉಸ್ಮಾನಾಬಾದಿ ಬ್ರೀಡ್ ಬಗ್ಗೆ ಹೇಳ್ಕೊಡಿ, ಫಸ್ಟ್ ಪ್ರೆಗ್ನೆನ್ಸಿ ಹೇಗೆ, ಸೆಕೆಂಡ್ ಪ್ರೆಗ್ನೆನ್ಸಿ ತೊಗೊಂಡ್ರೆ ಏನು, ಫಸ್ಟ್ ಪ್ರೆಗ್ನೆನ್ಸಿ ತೊಗೊಂಡ್ರೆ ನಮಗೇನು ಬೆನಿಫಿಟ್ ಅಂತ ಕೇಳ್ತಾ ಇರ್ತೀರಾ. ಆಲ್ಮೋಸ್ಟು ನಮ್ಮ ಹತ್ರ ಜಾಸ್ತಿ ಸೇಲ್ ಆಗೋದೇ ಸೆಕೆಂಡ್ ಪ್ರೆಗ್ನೆನ್ಸಿ. ಈಗ ಫಸ್ಟ್ ಪ್ರೆಗ್ನೆನ್ಸಿ ತೊಗೊಂಡ್ರೂ ನಿಮಗೆ ಲ ಕಂದು ಮರಿ ಹಾಕೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಯಾಕಂದರೆ ಅದು ಇನ್ನೂ ಸಣ್ಣ ಮರಿ ಇರುತ್ತೆ. ಮಿನಿಮಮ್ ಅಂದರೂ ಟ್ವೆಂಟಿ ಫೈವಿಂದ ಮೂವತ್ತು ಕೆ ಜಿ ಇರುತ್ತೆ. ಸೊ ಅದೇ ಸಣ್ಣ ಮರಿ ಇರೋದ್ರಿಂದ ಸೊ ಕಂದು ಮರಿ ಹಾಕೋದು ಚಾನ್ಸಸ್ ಭಾಳ. ಈಗ ನಾವೇ ಮೂರು ತಿಂಗಳು ಪ್ರೆಗ್ನೆನ್ಸಿ ಇರೋದು ಕೊಟ್ಟಿರ್ತೀವಿ, ಮತ್ತು ನಿಮ್ಮ ಲೊಕೇಶನ್ಗೆ ಹೋಗಿ ನೀವು ಎರಡು ತಿಂಗಳು ಸಾಕಬೇಕಾಗುತ್ತೆ. ಸೊ ನಿಮಗೆ ಸುಮ್ಮನೆ ಟೈಮ್ ವೇಸ್ಟ್. ಅದೇ ಕಂದು ಮರಿ ಹಾಕ್ಬಿಡ್ತಂದ್ರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಅದೇ ನೀವು ಸೆಕೆಂಡ್ ಪ್ರೆಗ್ನೆನ್ಸಿ ತೊಗೊಂಡ್ರೆ ನಿಮಗೆ ಡೆಫಿನೆಟ್ ಎರಡು ಮರಿ ಹಾಕೋ ಚಾನ್ಸಸ್ ತುಂಬ ಇರುತ್ತೆ. ಮತ್ತು ಮೂರು ತಿಂಗಳು ಪ್ರೆಗ್ನೆನ್ಸಿ ಕೊಡ್ತೀವಿ, ಎರಡು ಒಂದೂವರೆ ತಿಂಗಳು ಇಲ್ಲಾಂದರೆ ಎರಡು ತಿಂಗಳಲ್ಲಿ ನಿಮ್ಮ ಲೊಕೇಶನಲ್ಲಿ ಡಿಲ್ವರಿ ಆಗುತ್ತೆ. ಇವಾಗ ಥರ್ಡ್ ಪ್ರೆಗ್ನೆನ್ಸಿ ಏನು ಅಂದರೆ ನಿಮಗೆ ಮೂರು ಮರಿ ಹಾಕೋ ಚಾನ್ಸಸ್ ಭಾಳ ಇರುತ್ತೆ. ಎರಡು ಮರಿನೂ ಹಾಕ್ಬೋದು, ಇಲ್ಲಾಂದರೆ ಮೂರು ಮರಿನೂ ಹಾಕ್ಬೋದು. ಸೊ ಅದೂ ಅಷ್ಟೇ ಮೂರು ಮೂರು ಪ್ರೆಗ್ನೆನ್ಸಿ ತುಂಬಿರೋದು ಕೊಡ್ತೀವಿ. ನಿಮ್ಮ ಲೊಕೇಶನಲ್ಲಿ ಬಂದು ಎರಡು ಒಂದೂವರೆ ತಿಂಗಳು ಇಲ್ಲಾಂದರೆ ಎರಡು ತಿಂಗಳಿಗೆ ಡಿಲ್ವರಿ ಆಗುತ್ತೆ. ಮತ್ತು ನಿಮಗೆ ಸೆಕೆಂಡ್ ಪ್ರೆಗ್ನೆನ್ಸಿ ಮತ್ತು ಥರ್ಡ್ ಪ್ರೆಗ್ನೆನ್ಸಿಯಲ್ಲಿ ಏನು ವ್ಯತ್ಯಾಸ ಅಂತ ಅಂದರೆ, ಈಗ ಫಸ್ಟ್ ಪ್ರೆಗ್ನೆ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ನಿಮಗೆ ಎರಡು ಮರಿ ಹಾಕೋ ಚಾನ್ಸಸ್ ಭಾಳ ಇರುತ್ತೆ. ಥರ್ಡ್ ಪ್ರೆಗ್ನೆನ್ಸಿಯಲ್ಲಿ ನಿಮಗೆ ಮೂರು ಮರಿ ಹಾಕೋ ಚಾನ್ಸಸ್ಸು ಇರುತ್ತೆ. ಬಟ್ ಏನು ಅಂದರೆ ನಿಮಗೆ ಸೆಕೆಂಡ್ ಪ್ರೆಗ್ನೆನ್ಸಿ ಫಸ್ಟ್ ಪ್ರೆಗ್ ಥರ್ಡ್ ಪ್ರೆಗ್ನೆನ್ಸಿಯಲ್ಲಿ ಏನು ಡಿಫ್ರೆನ್ಸು ಅಂದರೆ, ಈಗ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ನಿಮಗೆ ಮೂವತ್ತರಿಂದ ಮೂವತ್ತೈದು ಒಂದು ನಲ್ವತ್ತು ಕೆ ಜಿ ಬರುತ್ತೆ ಮಿನಿಮಮ್. ಚೆನ್ನಾಗಿರೋದು ಬೇಕು ಅಂದರೆ ಒಂದು ನಲ್ವತ್ತು ಕೆ ಜಿ ಬರುತ್ತೆ. ಮತ್ತು ನಿಮಗೆ ಥರ್ಡ್ ಪ್ರೆಗ್ನೆನ್ಸಿಯಲ್ಲಿ ಏನು ಅಂದರೆ ನಲ್ವತ್ತರಿಂದ ನಲ್ವತ್ತೈದು ಐವತ್ತು ಅದ್ರ ಮೇಲೇನೂ ಬರೋ ಚಾನ್ಸಸ್ ಇದೆ. ಇನ್ನು ನಿಮಗೆ ಹೆಲ್ತಿ ಬೇಕು, ಚೆನ್ನಾಗಿರೋದು ಬೇಕು ಅಂದ್ರೂ ಸಿಗುತ್ತೆ. ಬಟ್ ಥರ್ಡ್ ಪ್ರೆಗ್ನೆನ್ಸಿಯಲ್ಲಿ ನಿಮಗೆ ಮೂರು ಮರಿ ಹಾಕುತ್ತೆ, ಬಟ್ ಚಾನ್ಸಸ್ಸು ಇರುತ್ತೆ, ಬಟ್ ಒಂದು ನೈಂಟಿ ಪರ್ಸೆಂಟ್ ಅಷ್ಟೇ. ಸೊ ಈಗ ಫಸ್ಟ್ ಪ್ರೆಗ್ನೆನ್ಸಿ ತೊಗೊಂಡ್ರೆ ನಿಮಗೆ ಹನ್ನೊಂದುವರೆಗೆ ಸಿಗುತ್ತೆ, ಸೆಕೆಂಡ್ ಪ್ರೆಗ್ನೆನ್ಸಿ ತೊಗೊಂಡ್ರೆ ನಿಮಗೆ ಹದಿಮೂರುವರೆಗೆ ಸಿಗುತ್ತೆ, ನಿಮಗೆ ಥರ್ಡ್ ಪ್ರೆಗ್ನೆನ್ಸಿ ತೊಗೊಂಡ್ರೆ ನಿಮಗೆ ಹದಿನಾಲ್ಕುವರೆಗೆ ಸಿಗುತ್ತೆ. ಆಲ್ಮೋಸ್ಟ್ ಇಲ್ಲ ನನಗೆ ಕೆ ಜಿಯಲ್ಲಿ ವೆಯ್ಟಲ್ಲಿ ಎಲ್ಲ ಚೆನ್ನಾಗಿರಬೇಕು ಸ್ವಲ್ಪ, ನನಗೆ ಕೆ ಜಿ ಅಂಥವೆಲ್ಲ ನಿಮಗೆ ಕೆ ಜಿ ಲೆಕ್ಕ ಸಿಗುತ್ತೆ. ನಿಮಗೆ ಕೆ ಜಿ ಲೆಕ್ಕ ಹೇಗೆ ಅನ್ನೋದು ಈಗ ನಾನು ಏನು ಹೇಳಿದ್ದೀನಲ್ವ, ಹನ್ನೊಂದುವರೆ, ಹದಿಮೂರುವರೆ, ಹದಿನಾಲ್ಕುವರೆ, first time, second time, third time ಇದೆಲ್ಲ ಬಂದು ನಿಮಗೆ ಪಟ್ಟಿ ಲೆಕ್ಕ ಸಿಗುತ್ತೆ. ನಿಮಗಿಲ್ಲ ಅದರಲ್ಲೇ ಚೆನ್ನಾಗಿರೋದು ಕೆ ಜಿ ಲೆಕ್ಕ ಬೇಕು ಅಂತಂದ್ರೂ ಕಿ ಸಿಗುತ್ತೆ. ಬಟ್ ಏನು ಅಂದರೆ ನಿಮಗೆ ಕೆ ಜಿ ಮೇಲೆ ಹೋಗುತ್ತೆ ಅಮೌಂಟು. ಈಗ ಥರ್ಡ್ ಟೈಮ್ ಪ್ರೆಗ್ ಸೆಕೆಂಡ್ ಟೈಮ್ ಪ್ರೆಗ್ನೆನ್ಸಿನೇ ತೊಗೊಂಡ್ರಿ, ಅದೊಂದು ನಿಮಗೆ forty forty five K G ಬರುತ್ತೆ. ಬಟ್ ಅದಕ್ಕಿಂತ ಮೇಲೆ ಸೆಕೆಂಡ್ ಟೈಮ್ ಪ್ರೆಗ್ನೆನ್ಸಿ ತೊಗೊಂಡ್ರಿ ಅಂದರೆ ನಿಮಗೆ ಅದು ಕೆ ಜಿ ಲೆಕ್ಕನೇ ಸಿಗುತ್ತೆ.
So ಇವಾಗ ನಿಮಗೆ first pregnancy, second pregnancy, third pregnancy ಪಟ್ಟಿ ಲೆಕ್ಕ ಹೆಂಗೆ ಸಿಗುತ್ತೆ, ಕೆ ಜಿ ಲೆಕ್ಕ ಹೆಂಗೆ ಸಿಗುತ್ತೆ ಅಂತೆಲ್ಲ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ ಮತ್ತೆ ನಿಮಗೆ ಇವಾಗ ಉಸ್ಮಾನಾಬಾದಿ ಅಂದರೆ ಈ ಥರ ಸಿಗುತ್ತೆ. ಸೊ ನಿಮಗೆ ಯಾವುದೇ ಥರ ಬ್ರೀಡ್ ಬೇಕಂದ್ರೂ ನಮ್ಮ ಹತ್ರ ಸಿಗುತ್ತೆ. ಸೊ ಉಸ್ಮಾನಾಬಾದಿ ಯಾರಿಗೆ ಆದರೂ ಬೇಕಿದ್ದರೆ ಈ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಇನ್ನೊಂದೇನು ಅಂದರೆ ನಿಮ್ಮ ನೀವು ಬುಕ್ಕಿಂಗ್ ಮಾಡಾದ್ಮೇಲೆ ನಿಮ್ಮ ಸೆಲೆಕ್ಷನ್ ಇರ್ತದ್ರಿ. ಆದರೆ ನಾವೇ ಒಂದು ಹತ್ತು ಕೊಟ್ಬಿಟ್ಟು ತೊಗೊಂಡೋಗಿ ನಿಮ್ಮ ಮಾಲ್ ಹತ್ರ ಹೇಳಲ್ಲ, ನಿಮ್ಮ ಸೆಲೆಕ್ಷನ್ ಇರುತ್ತೆ, ಬಂದು ನೀವು ಸೆಲೆಕ್ಷನ್ ಮಾಡಿ ತೊಗೊಂಡೋಗೋದಿರುತ್ತೆ. ಮತ್ತು ನಿಮಗೆ ಸೆಕೆಂಡ್ ಪ್ರೆಗ್ನೆನ್ಸಿಗೆ ಒಂದು ಎರಡಲ್ಲಿರಬೇಕು, ಆ ಥರ ಎಲ್ಲ ಹಲ್ಲು ಮತ್ತು ಪ್ರೆಗ್ನೆನ್ಸಿ ಇದೆಯಾ ಇಲ್ವಾ ಅಂತ ಅಂದು ಹಾಲು ಎಲ್ಲ ಚೆಕ್ ಮಾಡ್ಕೊಂಡು ತೊಗೊಂಡೋಗೋದಿರುತ್ತೆ. ಸೊ ನಿಮಗೆ ಯಾವುದೇ ಥರದ ಇನ್ಫಾರ್ಮೇಷನ್ ಬೇಕಂದರೂ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಸಿಗುತ್ತೆ. ಸೊ ಇದಿಷ್ಟು ಉಸ್ಮಾನಾಬಾದಿ ಆಯಿತು. ಸೊ ಇದರಲ್ಲಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಬಂದು ನಿಮಗೆ ಬೀಟಲ್ದು ತಿಳಿಸ್ಕೊಡ್ತೀವಿ. ಮತ್ತು ಬೀಟಲ್ದಾದಮೇಲೆ ಶಿರೋಯಿದು, ಬಾರ್ಬರಿದು, ಸೊ ಎಲ್ಲ ತಳ ತಳಿಗಳದ್ದು ತಿಳಿಸ್ಕೊಡ್ತೀವಿ. ಮತ್ತು ನಿಮ್ಗೆ ಯಾವುದೇ ಇನ್ಫಾರ್ಮೇಷನ್ ಬೇಕಿದ್ದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Thank you.